ಬನ್ನಿ ಅಣ್ಣ. ಓ ಬನ್ನಿ ಅಣ್ಣ.
ಅಂದಾಗೆ ದೇವು ಮಾಲಿನಿ ಬಾರಮ್ಮ, ನಿನಗೆ 100 ವರ್ಷ ಆಯುಸ್ಸು. ಆಸ್ತಿ ಮನೆ ಪತ್ರ ತಗೊಮ್ಮ. ನಿನಗೆ ನಂದನಿಗಿಂತ ಜಾಸ್ತಿ ನಿನ್ನ ಹೆಸರಲ್ಲಿದೆ. ದೊಡ್ಡ ಮನೆ ನಿನಗೆ, ಅಪ್ಪ ಕಟ್ಟಿದ ಮನೆ ನಂದನಿಗೆ. ನಂದ ಗಂಡು ಮಗು, ದುಡಿದು ಸಂಪಾದನೆ ಮಾಡಿ ಕಳ್ಸ್ಕೊತಾನೆ. ನೀನು ಈ ಮನೆ ಮಗಳು, ಮುಖ್ಯವಾಗಿ ನೀನ್ ಚೆನ್ನಾಗಿರ್ಬೇಕು ಅಂದರೆ ನನ್ನ ತಮ್ಮ ನನ್ನ ತಂಗಿ ಇನ್ನು ಮುಂದೆ ಯಾರ ಹಂಗಿನಲ್ಲಿ ಬದುಕಬಾರದು ಅಂತ ನನ್ನ ತುಂಬ ಹೃದಯದಿಂದ ಹರಿಸಿಕೊಡ್ತಾ ಇದ್ದೀನಿ. ಅಂದರೆ ಯಾಕೆಂದ್ರೆ ನಿಮ್ಮ ಎರಡು ಕೈಗಳು ಭೂಮಿ ನೋಡಬೇಕೆ ಹೊರತು ಆಕಾಶ ನೋಡಬಾರದು. ಅಂದರೆ ನಿಮ್ಮ ಎರಡು ಕೈಗಳು ಕೊಡುವ ಕೈಗಳಾಗಬೇಕೆ ಹೊರತು ಬೇಡುವ ಕೈಗಳಾಗಬಾರದು.
ಮಾವ, ನಿಮ್ಮನೆ ಆಸ್ತಿಗೋಸ್ಕರ ನಿಮ್ ತಂಗಿನ ನಾನು ಮದುವೆ ಆಗಿಲ್ಲ. ನಾನು ಗಂಡಸು, ಎಲ್ಲಿ ಬೇಕಾದ್ರೂ ಹೇಗ್ ಬೇಕಾದ್ರೂ ದುಡ್ದು ನನ್ನ ಸಂಸಾರ ನಾನು ಹೆಂಡತಿನ ಸಾಕೋತೀನಿ. ನಿಮ್ ಮನೇಲಿ ನನ್ನ ತಂಗಿ ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕಣ್ ಬಾವ.
ಈಗಲ್ಲೂ ಅದನ್ನೇ ಮಾಡಿ ನಾನು ಕೊಟ್ಟಿರುವ ಆಸ್ತಿಯಲ್ಲಿ ದುಡಿದು ಸಂಪಾದನೆ ಮಾಡಿ ಮಾನವಂತರ ಮನೆ ಹಳಿ ಅಂತ ಹೆಮ್ಮೆಯಿಂದ ಬದುಕಿ. ದೇವು, ಈ ಆಸ್ತಿಯನ್ನು ಬರುವಾಗ ಯಾರು ಹೊತ್ಕೊಂಡು ಬರಲ್ಲ, ಹೋಗುವಾಗ ಯಾರು ಹೊತ್ಕೊಂಡು ಹೋಗಲ್ಲ.
ಒತ್ಕೊಂಡೋಗಲ್ಲ ಅಣ್ಣ, ಇರೋ ತನಕ ಬೇಕಲ್ಲ. ಈ ಪತ್ರದಲ್ಲಿ ಎಲ್ಲ ನನ್ನ ಹೆಸರೇ ಬರೆದಿದೆಯಲ್ಲ, ನಿನಗಂತ ಏನಂತ ಇಟ್ಕೊಂಡಿದ್ಯಾ?
ಯಾಕೋ ಇಟ್ಕೊಂಡಿಲ್ಲ, ನಿಮ್ಮನ್ನ ಇಲ್ಲೇ ಇಟ್ಕೊಂಡಿದ್ದೀನಿ. ನೀವೇ ಆಸ್ತಿ ಮನ ಅಂದ ಮೇಲೆ ನನಗೆಲ್ಲ ಇದೆಲ್ಲ ಯಾಕೋ ಬೇಕು ನನಗೆ. ಮೊದಲೇ ನಾನು ಮಲತಾಯಿ ಮಗ, ಅಣ್ಣ ತಂಗಿಗೆ ಮೋಸ ಮಾಡದಂತ ಈ ಜನಗಳಾಡುವ ಮಾತಿಗೆ ನಾನು ಗುರಿಯಾಗಬಾರ್ದಪ್ಪ.
ಅಣ್ಣ, ಇವತ್ತು ಜನ ಬದುಕಿದ್ರು ಮಾತಾಡ್ತಾರೆ, ಕೆಟ್ಟರು ಮಾತಾಡ್ತಾರೆ. ಜನರಿಗೋಸ್ಕರ ನಾವು ಬದುಕಬಾರ್ದಣ್ಣ. ನಾಳೆ ನೀವು ಮದುವೆ ಸಂಸಾರ ಅಂತ ಆದಾಗ
ಮದುವೆ ಸಂಸಾರ, ಮದುವೆಯಾಗಿ ಹೆಂಡತಿ ಮಕ್ಕಳೊಂದಿಗೆ ಸುಖವಾಗಿದ್ದಾಗ ಈ ಪ್ರೀತಿ ಪ್ರೇಮ ಸಿಕ್ಕಲ್ಲ. ಅದಕ್ಕೆ ಇರುವಷ್ಟು ದಿವಸ ನಿಮಗಳ ಸಂಸಾರವನ್ನು ಕಣ್ತುಂಬ ನೋಡಬೇಕೆಂಬುದೇ ನನ್ನ ಆಸೆ.
ಬಾವ, ನೀವೇನೇ ಹೇಳಿ ಎಲ್ರಂಗೆ ನೀವು ಮದುವೆ ಆಗಿ ಸಂಸಾರಿಕರಾದ್ರೆ ಅದು ನಮ್ಗೆಲ್ಲ ಖುಷಿನೇ ಅಲ್ವಾ?
ಹೌದಣ್ಣ, ನೀವು ಮದುವೆ ಮಾಡಿಕೊಳ್ಳೇಬೇಕು. ಇಲ್ಲಾಂದ್ರೆ ಈ ಆಸ್ತಿ ಮನೆ ನಮ್ಗೆ ಯಾವುದು ಬೇಕಾಗಿಲ್ಲ ಅಣ್ಣ.
ಅಲ್ಲ ಮಾವ, ಎಲ್ರಿಗೂ ತಿದ್ದಿ ಬುದ್ಧಿ ಹೇಳಿ ನೀವೇ ಹೀಗೆ ಮಾಡಿದ್ರೆ ಹೇಗೆ ಹೇಳಿ? ನಮ್ಮೆಲ್ರಿಗೋಸ್ಕರನಾದ್ರೂ ನೀವು ಮದ್ವೆ ಮಾಡ್ಕೊಳ್ಳಿ ಮಾವ.
ಅಯ್ಯೋ, ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನೀವೇ ಯಾಕೆ ಬಲವಂತ ಮಾಡ್ತಿದ್ದೀರಾ?
ಮಾಲಿನಿ,
ಅವ್ರ ಮನ್ಸಲ್ಲಿ ಏನಿದೆಯೋ ಏನೋ.
ಮಾಲಿನಿ, ನೀನು ತಿಳಿದುಕೊಂಡ ಹಾಗೆ ನನ್ನ ಮನಸ್ಸಿನಲ್ಲಿ ಯಾವ ಕೆಟ್ಟ ಭಾವನೆ ಇಲ್ಲ. ಆಸ್ತಿ ಮನ ಭಾಗ ಮಾಡಿ ನಾನು ಸಂಸಾರಿ ಆದಾಗ ಎಲ್ಲಿ ನಿಮ್ಗಳ ಪ್ರೀತಿ ಪ್ರೇಮ ಕಳ್ಕೊತೀನೋ ಅನ್ನೋ ಭಯ. ನಮ್ಮ ತಾಯಿ ನಿಮ್ಮ ತಾಯಿಗೆ ಕೊಟ್ಟ ಮಾತಿನಂತೆ ನಿಮ್ಗಳ ಶ್ರೇಯಸ್ಸನ್ನು ಬಯಸಬೇಕಾದದ್ದು ನನ್ನ ಕರ್ತವ್ಯ. ಇದುವರೆಗೂ ಈ ಮನೆತನ ಕಳಂಕವನ್ನು ಕಾಪಾಡಿಕೊಂಡು ಬಂದಿದ್ದೇನೆ. ಇನ್ನು ಮುಂದೆ ಹಾಗೆ ಈ ಮನೆಗೆ ಕಳಂಕ ಬರದ ಹಾಗೆ ಕಾಪಾಡಿಕೊಂಡು ಮಾನವಂತರ ಮಕ್ಕಳಲ್ಲಿ ಉತ್ತಮವಾದ ಗುಣವೆಂದು ಕೊಂಡಾಡಿದರೆ ಸಾಕು.
ಅಣ್ಣ,
ಅಣ್ಣ, ಇನ್ ಮುಂದೆ ನೀನೇ ನೋಡ್ತಾ ಇರು ಈ ಮಾಲಿನಿ ಹೇಗ್ ಬಾಳ್ ಬದುಕ್ತಾಳೆ ಅಂತ.
ಮಾಲಿನಿ, ಮಾತಿನಲ್ಲಿ ಹೇಳಬಾರ್ದಮ್ಮ, ಮಾಡಿ ತೋರಿಸ್ಬೇಕು. ಸೌಭಾಗ್ಯ, ನೀನು ಅಷ್ಟೇ ಈ ಮನೆಗೆ ಏನೇ ಅಡೆತಡೆಗಳು ಬಂದರೂ ಅದನ್ನು ಎದುರದೆ ಮಾನವಂತರ ಮಕ್ಕಳಲ್ಲಿ ಮನೆಯಿಂದ ಸೊಸೆಯಿಂದ ಬದುಕು.
ಮಾವ, ಈ ಮನೆ ಶ್ರೇಯಸ್ಸಿಗೋಸ್ಕರ ನಾನು ಉಸಿರಿರೋವರೆಗೂ ಶ್ರಮಪಟ್ಟಿ ಹೋರಾಡಿ ದುಡಿತೀನಿ. ಒಂದ್ ವೇಳೆ ನನ್ನ ಬದುಕಲ್ಲಿ ಕೆಟ್ಟ ಪ್ರಸಂಗ ಬಂದ್ರೆ ನನ್ನ ಹೆಣ ಕೂಡ ನಿಮಗೆ ಸಿಗೋದಿಲ್ಲ ಮಾವ.
ಸೌಭಾಗ್ಯ, ಕೆಟ್ಟದನ್ನೆಲ್ಲ ಯೋಚನೆ ಮಾಡಬಾರ್ದಮ್ಮ. ಅಪ್ಪ, ಇವತ್ತು ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು.
ಅಣ್ಣ, ಸೌಭಾಗ್ಯ ತಾಯಾಗ್ತಿದ್ದಾಳೆ.
ಹೌದಾ?
ಸೌಭಾಗ್ಯ, ಸೌಭಾಗ್ಯ, ಆದಷ್ಟು ಬೇಗ ಅಳಿಮೈನೋ ಇಲ್ಲ ಸೊಸೆನೆ ಎತ್ಕೊಳಮ್ಮ.
ಇದೇ ಸಂತೋಷಕ್ಕೆ ಒಂದು ಸಿಹಿ ಅಡುಗೆ ಮಾಡಮ್ಮ.
ಆಯ್ತು ಮಾವ.
ಸ್ವಲ್ಪ ಸ್ವಲ್ಪ ಜಮೀನ್ ಕಡೆ ಹೋಗಿ ಬರ್ತೇನೆ.
ಸರಿ
ಅಣ್ಣ, ನಾನು ಬರ್ತೀನಿ.
ಬಾರೋ, ನೀನು ಬಾರೋ.
ಮಾವ, ನಾನು ಬರ್ತೀನಿ.
ರೀ, ಬನ್ರಿ. ರೀ, ಸಾಯಂಕಾಲ ಬೇಗ ಬನ್ನಿ, ನಿಮ್ಗೋಸ್ಕರ ನಿಮ್ಗೆ ಇಷ್ಟವಾಗಿರೋ ಸಿಹಿನೇ ಮಾಡ್ಕೊಂಡು ಕಾಯ್ತಾ ಇರ್ತೀನಿ.
ಸರಿ ಕಣೆ, ಬರ್ತೀನಿ.
ಬೇಗ ಬನ್ನಿ.
ಸರಿ ಕಣೆ, ಬರ್ತೀನಿ.
ಬಾಯ್ ರೀ.
ಬಾಯ್.
ಸಿಹಿ ಅಡ್ಗೆ ಮಾಡ್ತೀರಾ? ಸಿಹಿ ಅಡ್ಗೆ. ಆ ಸಿಹಿ ಅಡ್ಗೆ ನನ್ನ ಪಾಲಿಗೆ ನಿಮ್ಮ ತಿಥಿ ಅಡಿಗೆ. ನಾನು ಮನಸಾರೆ ಪ್ರೀತಿಸಿದ ಅಮರನ ದೂರ ಮಾಡಿ ಆ ದೇವ ಕೊಟ್ಟು ಮದುವೆ ಮಾಡಿದ್ರಲ್ಲ, ಆ ದ್ವೇಷಾಗ್ನಿ ನನ್ನ ಎದೆಯಲ್ಲಿ ಹತ್ತಿ ಉರಿತಾ ಇದೆ. ಆ ಬೆಂಕಿಗೆ ಅಮರ್ ತುಪ್ಪ ಸುರಿದ್ರೆ ಇವರನ್ನೆಲ್ಲ ಸರ್ವನಾಶ ಮಾಡ್ತೀನಿ. ಆಮೇಲೆ ಅಮರನೊಂದಿಗೆ ಬದುಕುವುದೇ ನನ್ನ ಸಂಸಾರದ ಗುಟ್ಟು. ಅಣ್ಣಂದ್ರ, ಈ ನಿಮ್ಮ ತಂಗಿ ಇನ್ಮೇಲೆ ನಿಮ್ಗೆ ಮಾಲಿನಿಯಲ್ಲ, ನಾಗಿನಿಯಾಗಿ ನಿಮ್ಮ ಬಾಳಲ್ಲಿ ವಿಷ ಕಾರುತ್ತಾ ನಿಮ್ಮ ಬದುಕನ್ನೇ ಸರ್ವನಾಶ ಮಾಡುವುದೇ ಈ ಮಾಲಿನಿಯ ಶಪಥ.
ಅಬ್ಬ, ದೊಡ್ಡ ಮಗಳ, ದೊಡ್ಡ ಮನೆ ಮಗಳ ಕಾಣ್ಬೇಕಂದ್ರೆ ಒಳ್ಳೆ ಕಳ್ಬೇಕಂತೆ ಬರ್ಬೇಕಾಯ್ತು ನನ್ನ ಪರಿಸ್ಥಿತಿ.
ಅಮರ್, ಈ ಮಾಲಿನಿಯ ಮನ ಮಣೆ ನಿಮ್ಮದಾಗಿರುವಾಗ ಬೆಕ್ಕಲ್ಲ ಹುಲಿಯಂತೆ ಬರಬೇಕು.
ಅಂದ್ರೆ ರೋಗಿ ಬಯಸಿದ್ದು ಅಲ್ವನ್ನ, ವೈದ್ಯ ಹೇಳಿದ್ದು ಅಲ್ವನ್ನ. ಅಂದಾಗೆ ಮಾಲಿನಿ, ಈ ಮನೆ
ನನ್ನ ಪಾಲಿಗೆ ಸರಮಣೆಯಾಗಿದೆ. ಒಲ್ಲದ ಮನಸ್ಸಿನ ದೇವು ಕೊಟ್ಟು ನನ್ನನ್ನ ಮದುವೆ ಮಾಡಿ ಈ ಮನೆಯಲ್ಲಿ ಅರ್ಧ ಆಸ್ತಿಯನ್ನ ನನ್ನ ಪಾಲಿಗೆ ಬರೆದುಕೊಟ್ಟು ಕೈ ಕೊಟ್ಟ ಮೊಲತಾಯಿ ಮಗ. ಈಗ ನೀವು ಒಳ್ಳೆಯ ಸಲಹೆಯನ್ನ ನೀಡಿದ್ರೆ ಈ ಎಲ್ಲ ಆಸ್ತಿ ನಮ್ಮ ಪಾಲಾಗತ್ತೆ.
ವೆರಿ ಗುಡ್ ಮಾಲಿನಿ, ಹಿಡಿದ ಕಾರ್ಯವನ್ನು ಎದೆಗುಂದದೆ ನಿರ್ವಹಿಸಿದ ನಿನ್ನ ಗುಂಡಿಗೆ ಯಾವ ಹೆಣ್ಣಿಗೂ ಇರಲ್ಲ. ಗಂಡರ ಗಂಡ ಈ ಜಗಮುಂಡನ ಪರಾಕ್ರಮಕ್ಕೆ ತಕ್ಕ ಹೆಣ್ಣು. ಸರಿ, ಈಗ ನಾನು ಏನ್ ಮಾಡ್ಬೇಕು?
ಅದೇನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಆದ್ರೆ ಆ ದೇವು ಕತೆ ನಾನ್ ನೋಡ್ಕೋತೀನಿ. ಆದ್ರೆ ನಮ್ಮಣ್ಣಂದ್ರೆ ಪಾಳು ನಾಯಿ ಪಾಡಾಗಿ ನನ್ನ ಕಣ್ಣು ಮುಂದೆನೆ ಕೈ ಒಡ್ಡಿ ನಾಯಿ ತರ ನನ್ನ ಮುಂದೆ ನಿಲ್ಬೇಕು. ಆಗ್ಲೇ ಆಗ್ಲೇ ಈ ಮಾಲೆಯ ಸರ್ವಸ್ವವು ನಿಮ್ಮದಾಗುತ್ತೆ.
ಇಷ್ಟು ಭರವಸೆ ಕೊಟ್ಟರೆ ಸಾಕು ಮಾಲಿನಿ, ಈ ಅಮರ್ ಏನ್ ಮಾಡ್ತಾನೆ ಹೇಗ್ ಮಾಡ್ತಾನೆ ನೋಡ್ತಾ ಇರೋ. ನಿನ್ನ ಗಂಡನ ವಿಚಾರ ನಿನಗೆ ಬಿಟ್ಟಿದ್ದು, ನಿನ್ನ ಅಣ್ಣನ ವಿಚಾರ ನನಗೆ ಸೇರಿದ್ದು. ನೀನು ನಿನ್ನ ಗಂಡನಿಂದ ಎಷ್ಟು ದೂರ ದೂರ ಆಗಿ ನನ್ನ ಹತ್ರ ಬರ್ತೀಯೋ ಅಷ್ಟು ಬೇಗ ನನ್ನ ನಿನ್ನ ಸಮಸ್ಯೆಗೆ ಅಂತ್ಯ. ನಿನ್ನ ಅಣ್ಣ ನಂದನ್ ಕುಡಿತ ಜೂಜು ಅಂತ ಕಲಿತು ಬೀದಿ ಬಿಕಾರಿ ಆಗ್ಬೇಕು. ನಂತರ ನಿನ್ನ ಅತ್ತಿಗೆ ಸೌಭಾಗ್ಯದ ಕೊಬ್ಬು ಕರಗತ್ತ. ನಂತರ ಆ ದೊಡ್ಡ ಮನೆಯ ಮಾಣಿಕ್ಯ ರತ್ನ ರಾಜು ಕಂಗಲಾಗಿ ನಿನ್ನ ಮುಂದೆ ಕೈ ಒಡ್ಡಿ ನಿಲ್ಬೇಕು. ಆಗ್ಲೇ ಹಿಂದೆ ನಮ್ಮಿಬ್ಬರ ಮದುವೆಯನ್ನು ಮುರಿದು ನಮ್ಮಿಬ್ಬರನ್ನು ಅಗಲಿಸಿ ನಮ್ಮಿಬ್ಬರ ಗುಪ್ತ ಪ್ರೇಮಕ್ಕೆ ಒಂದು ಕಳೆ. ಇದು ಅಮರನ ಅಮರವಾಣಿಯಲ್ಲ, ಇರುವೆ ವಾಣಿ. ಸರಿ, ಹೀಗೆ ಕಾಲ ಕಳೀತೀಯೋ? ಬಹುದಿನಗಳಿಂದ ನನ್ನ ಅಗಲಿ ಈ ಮನ್ಮಥನಿಗೆ ರತಿ ಸುಖ ನೀಡ್ತೀಯೋ?
ಓಕೆ ಡಿಯರ್, ನೀನಂತಾನೆ ಆಗ್ಲಿ. ಆಯ್ತು, ಹೇಳಾಯ್ತು.